ಉದ್ದೇಶ ಏನು ಆಯ್ತು ಅಂತಂದ್ರೆ, ಕೇವಲ ನರೇಗಾ ಇತ್ತು, ಅದಾದ್ಮೇಲೆ ಅದನ್ನ ತಿದ್ದಲಾಯ್ತು, ಅದನ್ನ ಮತ್ತೆ ಜಿ ರಾಮ್ಜಿ ತಂದುಬಿಟ್ಟಿದ್ದಾರೆ. ಆ ಕಾರಣದಿಂದ ಅದನ್ನ ವಿರೋಧಿಸಬೇಕು, ಇಷ್ಟೇ ಇತ್ತು ಇದರಲ್ಲಿ ಬೇರೆ ಏನೂ ಇರಲಿಲ್ಲ. ಮಾನ್ಯ ಸಭಾಪತಿಗಳೇ, ಇದು ಸ್ಕೀಮ್ ಸ್ಕೀಮ್ ಆಗಿರ್ಬೇಕೇ ಹೊರತು ಇದು ಸ್ಕ್ಯಾಮ್ ಆಗಬಾರ್ದು, ಅದು ನಮ್ಮ ಉದ್ದೇಶ. ಇಲ್ಲಿ ಸ್ಕ್ಯಾಮೇ ಬಹಳ ನಡೀತಿತ್ತು. ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ರಿ, ಶ್ರೀನಿವಾಸಪುರದಲ್ಲಿ, ಕೋಲಾರದಲ್ಲಿ ಲೋಕಾಯುಕ್ತರು ಹೋಗಿ ಹಿಡಿದು 24 ಕೇಸುಗಳನ್ನ ಅವರೇ ಹಿಡಿದು ಕೇಸ್ ಹಾಕೋದು. ಯಾಕೆ? ಸ್ಕೀಮ್ ಅಲ್ಲ, ಇದು ಸ್ಕ್ಯಾಮ್ ಆಗಿದೆ ಅಂತ. ಯಾದಗಿರಿಯಲ್ಲಾಯ್ತು, ಗುಲ್ಬರ್ಗದಲ್ಲಾಯ್ತು, ವಿಜಯಪುರದಲ್ಲಾಯ್ತು. ಹೀಗೆ ಇದು ಸ್ಕೀಮ್ ಆಗಲಿಲ್ಲ, ಸ್ಕ್ಯಾಮೇ ಆಗ್ತಿತ್ತು. ಇದಕ್ಕೆ ಒಂದು ಸರ್ಕಾರದ ಕಡೆಯಿಂದ ಒಂದು ಅದರ ಭದ್ರತೆ ಬೇಕಾಗಿತ್ತು. ಆ ಕಾರಣದಿಂದಾಗಿ ಇಲ್ಲಿ ಏನಾಗ್ತಿತ್ತು, ಮೆಷಿನ್ಗಳ ಕೆಲಸ ಮಾಡ್ತಿದ್ವು. ಆದ್ರೆ ಜನರಿಗೆ ನಾವು ಆಶ್ವಾಸನೆ ಕೊಟ್ಟಿರೋದು 100 ದಿನದ ಕೆಲಸ. 100 ದಿನಗಳ ಕೆಲಸ ಅವ್ರಿಗೆ ನಾವು ಕೊಟ್ಟು ಮಿಷನ್ ಕೆಲಸ ಮಾಡ್ತವೆ, ಆದ್ರೆ ಅಕೌಂಟ್ಗಳು ಮಾತ್ರ ಜನರ ಹೆಸರಿನಲ್ಲಿದೆ, ಇಲ್ಲ ಅಂತಿಲ್ಲ. ಹಣ ಹೋಗೋದು ಕೂಡ ಬ್ಯಾಂಕ್ ಖಾತೆಗಳಿಗೇನೆ, DBS ಅಲ್ಲೇ ಹೋಗ್ತಿತ್ತು. ಆದ್ರೆ ಏನಾಗ್ತಿತ್ತು, ಕೆಲಸ ಯಾರೋ ಮಾಡಿ ಕಾಂಟ್ರಾಕ್ಟ್ರು ಇವರ ಖಾತೆಗಳನ್ನ ತಗೊಂಡು, ಡೆಬಿಟ್ ಕಾರ್ಡ್ಗಳನ್ನ ತಗೊಂಡು ಹಣ ಅವರು ತಗೊಂಡು ಹೋಗ್ತಿದ್ರು. ಇದು ಗೊತ್ತಾಗಿ, ಇದು ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇಡೀ ದೇಶದ ಸಮಸ್ಯೆ ಇದೆ, ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಬೇಕಾಯ್ತು ಅಂತಕ್ಕಂಥ ಒಂದು ವಿಚಾರವನ್ನು ಮನಗಂಡು ಕೇಂದ್ರ ಸರ್ಕಾರ ಆ ಜನರಿಗೆ ಇನ್ನಷ್ಟು ಹೆಚ್ಚಿನ ಸವಲತ್ತುಗಳನ್ನು ಕೊಡಬೇಕು. ಮೊದಲೇನಾಗ್ತಿತ್ತು, ನರೇಗಾದಲ್ಲಿ ಕೇವಲ 100 ದಿನಗಳ ಕೆಲಸ ಇತ್ತು. ಅದನ್ನು ಕೇಂದ್ರ ಸರ್ಕಾರ 125 ದಿನಗಳಿಗೆ ಏರಿಕೆ ಮಾಡಿದ್ದಾರೆ. ಇದರಲ್ಲಿ ಆಕ್ಷೇಪಣೆ ಏನಿದೆ? ಅದಾಯ್ತು. ಖಾತೆಗಳಿಗೆ ಇನ್ನು ಮುಂದೆ ಅವರ ಖಾತೆಗೇನೆ ಹಣ ಹೋಗ್ಬೇಕು, ಅವರೇ ಕೆಲಸ ಮಾಡಬೇಕು. ಅದೇನಿದ್ರು ಜಿಯೋಮೆಟ್ರಿಕ್ ಅಲ್ಲಿ ಅವರು ತಂಬು ಕೊಡಬೇಕು, ಅವರು ಕೆಲಸ ಮಾಡಿದ್ರೆ ಮಾತ್ರ ಅವರಿಗೆ ಹಣ ಹೋಗ್ಬೇಕು. ಅದಕ್ಕೆ ಕಡಿಮೆ ಇತ್ತು, ಅದನ್ನು 370 ರೂಪಾಯಿಗೆ ಏರಿಕೆ ಮಾಡಿಸಿದ್ರು. ಅದಾದ ನಂತರ ಅವರ ಖಾತೆಗಳಲ್ಲಿ 7 ದಿನ ಅಂತಂದ್ರೆ ಒಂದೇ ವಾರದಲ್ಲಿ ಅವರಿಗೆ ಹಣ ಲಭಿಸಬೇಕು. 3-4 ತಿಂಗಳಾದರೂ ಅವ್ರಿಗೆ ಹಣ ಬರ್ತಾ ಇಲ್ಲ. ಈ ಕಾರಣಗಳನ್ನೆಲ್ಲ ಇಟ್ಕೊಂಡು ಕನಿಷ್ಠ 7 ದಿನದಲ್ಲಿ ಅಥವಾ ಗರಿಷ್ಠ 14 ಅಥವಾ 15 ದಿವಸದಲ್ಲಿ ಅವರ ಖಾತೆಗೆ ಹಣ ಬಂದೇ ಇರಬೇಕು. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಮೊದಲು ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಿದ್ದು ಸರ್ಕಾರ ಸೂಚನೆ, ಅಧಿಕಾರಿಗಳ ಯೋಚನೆ, ಅದಾದ್ಮೇಲೆ ಯೋಚನೆಗಳು ಏನೇನಾಗ್ತಿತ್ತು ಅಂತಕ್ಕಂಥದ್ದು ಇವತ್ತು ನಮಗೆ ಗೊತ್ತಿದೆ. ಇನ್ನು ಮುಂದೆ ಗ್ರಾಮ ಪಂಚಾಯತ್ಗಳೇ ಅದನ್ನು ಮಾಡಬೇಕು. ಗ್ರಾಮ ಪಂಚಾಯತ್ಗಳಿಗೆ ಸಂಪೂರ್ಣ ಅಧಿಕಾರವನ್ನ ಆ ಆಕ್ಟ್ನಲ್ಲಿ ಕೊಟ್ಟಿದೆ. ಹೀಗಿದ್ರೂ ಕೂಡ ಅದನ್ನ ವಿರೋಧಿಸಬೇಕು ಅಂತಕ್ಕಂಥ ಒಂದೇ ಒಂದು ಕಾರಣಗಳಿಗೆ ಈ ಒಂದು ಸದನವನ್ನು ಕರೆದು ಜಾಯಿಂಟ್ ಸೆಷನ್ ಕೂಡ ಮಾಡಿಸಿದ್ದಾಯ್ತು.